ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಏನಂತೀರಾ, ನಿನ್ನೆ ವಿಡಿಯೋದಲ್ಲಿ ನಾನು ಎರಡು ಬೀಡನ್ನು ತಗೊಂಡು ಎರಡು ಬೀಡನ್ನೇ ಲಾಕ್ ಮಾಡುವಂಥದ್ದನ್ನು ತೋರಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು 4 ಬೀಡನ್ನು ನೀಡಲಲ್ಲಿ ಇನ್ಸಲ್ಟ್ ಮಾಡ್ಕೊಂಡು ಎರಡನ್ನು ಮಾತ್ರ ಲಾಕ್ ಮಾಡಿ ಇನ್ನು ಎರಡನ್ನು ನಾವು ನೀಡಲಲ್ಲೇ ಹೇಗೆ ಉಳಿಸ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ಮತ್ತು ಮಿಸ್ ಮಾಡ್ಕೊಳ್ದಂತೆ ಈ ವಿಡಿಯೋನ ಫುಲ್ಲು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈಗ ಈ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಆ್ಯಸ್ it is ನಾನು ಫಸ್ಟು ದಾರನ ಹೊರಗಡೆ ತಗೊಳ್ಳೋಣ. ಹೊರಗಡೆ ತಗೊಂಡು ಆದ ನಂತರ ಇದನ್ನು ಹಿಂದಕ್ಕೆ ಒಂದು ಲಾಕನ್ನು ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡು ಈ ರೀತಿ ದಾರನ ಎಳ್ದಿಟ್ಕೊಳ್ಳೋಣ. ಫಸ್ಟು ಎಳ್ದಿಟ್ಕೊಂಡು ನೋಡ್ತಾ ಇದ್ದೀರಾ, ಇದು ಬೀಡ್, ಇದು ಶುಗರ್ ಬೀಡ್. ಇದನ್ನು ನಾಲ್ಕನ್ನು ಮಾತ್ರ ನೀಡಲ್ಗೆ ಇನ್ಸಲ್ಟ್ ಮಾಡ್ಕೊಳ್ಳೋಣ. ಮೂರಾಗಿದೆ ನೋಡಿ, ನಾಲ್ಕಿದೆ, ಐದು ಬೇಡ, ನಾಲ್ಕೇ ತಗೊಳ್ಳೋಣ. ಯಾಕೆಂದರೆ ಸ್ಟಾರ್ಟಿಂಗ್ ಆಗಿರೋದ್ರಿಂದ ನಾವು ಯಾವ ರೀತಿ ಪ್ರೊಸೀಜರಲ್ಲಿ ಕಲಿಬೇಕು ಅದೇ ರೀತಿ ಕಲ್ತ್ರೆ ಬೇಗನೆ ಕಲಿಬೋದು, ನಾವು ಟೈಮ್ ವೇಸ್ಟ್ ಆಗಲ್ಲ. ನೋಡಿ ಇಲ್ಲಿ ಇದ್ರದ್ದು ನೋಡ್ತಾ ಇದ್ದೀರಾ, ಇಲ್ಲಿ 4 ಬೀಡಿದೆ. ಇದನ್ನು ಈ ರೀತಿ ಇಟ್ಕೋಬೇಕು. ನಾನು ಇಟ್ಕೊಂಡಿದ್ದೀನಿ ನೋಡಿ, ಈ ರೀತಿ ಇಟ್ಕೊಂಡು ಇಲ್ಲಿ ನೋಡಿ ದಾರನ ಇದೇನಿದೆ ನೋಡಿ ತೋರಿಸ್ತೀನಿ. ನೋಡಿ ಇಲ್ಲಿ ಕಾಣಿಸ್ತಿದೆಯಾ, ಇದ್ರ ಮೂತಿ ಏನಿದೆ ಅದು ಮುಂದೆ ಫ್ರಂಟಲ್ಲಿ ಇರಬೇಕು, ನಮಗೆ ಫ್ರಂಟಲ್ಲಿ ಇರಬೇಕು. ಈಗ ನಾವು ಇದರಲ್ಲಿ ಎರಡು ಬೀಡನ್ನು ಕೆಳಗಡೆಗೆ ಬಿಟ್ಕೊಳ್ಳೋಣ. ಬಿಟ್ಕೊಂಡು ಇಲ್ಲಿ ನೋಡಿ ಕಿರುಳು ಬೆರಳು ಉಂಗುರದ ಬೆರಳು ಇರೋದೆಯಲ್ಲ, ಅದ್ರ ಸಹಾಯದಿಂದ ಇದನ್ನು ದಾರದೊಳಕ್ಕೆ ಅದನ್ನು ತಳ್ಕೋಬೇಕು. ತಳ್ಕೊಂಡು ಈ ಎರಡು ನೋಡಿ, ಈ ಎರಡನ್ನು ಇಲ್ಲೇ ಹೋಲ್ಡ್ ಮಾಡಿ ಇಟ್ಕೋಬೇಕು ನಾವು ಬೆರಳು ಸಹಾಯದಿಂದ ಇಟ್ಕೊಂಡು ಇದನ್ನು ನೋಡಿ ದಾರನ ತೆಗೆದು ಇದಕ್ಕೆ ಇನ್ಸಲ್ಟ್ ಮಾಡಿದ್ರೆ ನೋಡಿ ಆಯಿತು. ಈಗ ಎರಡು ಲಾಕ್ ಆಗಿದೆ. ಪುನಃ ಉಳಿದ ಎರಡನ್ನು ತೋರಿಸ್ತೀನಿ ನೋಡಿ. ಇದನ್ನು ಈ ರೀತಿ ಬಿಟ್ಕೋಬೇಕು, ಬೆರಳು ಸಹಾಯದಿಂದ ಈ ರೀತಿ ತಳ್ಕೋಬೇಕು. ತಳ್ಕೊಂಡು ನೋಡಿ, ತಳ್ಕೊಂಡು ಇದನ್ನು ಹಿಂದಕ್ಕೆ ಎಳ್ಕೋಬೇಕು. ಎಡಗೈಯಲ್ಲಿ ದಾರ ಇದೆಯಲ್ಲ, ಆ ದಾರದ ಸಹಾಯದಿಂದ ಹಿಂದಕ್ಕೆ ಎಳ್ಕೊಂಡು ನಾವು ಇದನ್ನು ಇನ್ಸಲ್ಟ್ ಮಾಡ್ಕೊಂಡು ಈ ದಾರನ ಈ ರೀತಿ ಮೇಲೆ ಎತ್ಕೋಬೇಕಾಗತ್ತೆ. ನೋಡಿ ಇದೇ ಸೇಮ್ ಆ್ಯಸ್ it is. ಈಗ ಪುನಃ ಇನ್ನು ನಾಲ್ಕು ದಾರನ, ನಾಲ್ಕು ಬೀಡನ್ನು ಇದರೊಳಗೆ ಇನ್ಸಲ್ಟ್ ಮಾಡ್ಕೊಳ್ಳೋಣ. ನೋಡಿ ನಾಲ್ಕಿದೆ, ನಾಲ್ಕನ್ನು ಇನ್ಸಲ್ಟ್ ಮಾಡ್ಕೊಂಡಿದ್ದಾಗಿದೆ. ಈಗ ನೋಡಿ ಈ ರೀತಿ ಇಟ್ಕೋಬೇಕಾಗತ್ತೆ. ಇಟ್ಕೊಂಡು ನೋಡಿ ಝೂಮ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ, ನಿಮ್ಗೆ ಅರ್ಥ ಆಗಲಿ ಅಂತೇಳಿ. ನೋಡಿ ದಾರನ ಈ ರೀತಿ ಇಟ್ಕೊಂಡು ಬರೀ ಎರಡು ಬೀಡನ್ನು ಮಾತ್ರ ಬಿಟ್ಟು ನೋಡಿ ಇದನ್ನು ಈ ರೀತಿ ತಳ್ಕೋಬೇಕು. ಇದನ್ನು ಈ ರೀತಿ ತಳ್ಕೊಂಡು ಇದಕ್ಕೆ ಒಂದು ಲಾಕನ್ನು ಕೊಟ್ಕೊಳ್ಳೋಣ. ನೋಡಿ ಇಲ್ಲಿ ಎಳ್ಕೊಂಡು ರೊಟೇಟ್ ಮಾಡಿದ್ರೆ ಆಯಿತು, ಲಾಕ್ ಆಗುತ್ತೆ. ಪುನಃ ಉಳಿದಂಥ ಎರಡಿದೆ ನೋಡಿ ಇಲ್ಲಿ ನೋಡಿ ಇದೆಯಲ್ಲ, ಇದನ್ನು ಕೆಳಗಡೆ ಬಿಟ್ಕೊಂಡು ಈ ರೀತಿ ತಳ್ಕೋಬೇಕು. ತಳ್ಕೊಂಡ ನಂತರ ಅದಕ್ಕೆ ಒಂದು ಲಾಕನ್ನು ನೋಡಿ ಎಳ್ಕೊಂಡು ಈ ರೀತಿ ಅದಕ್ಕೆ ಫಸ್ಟ್ ಲಾಕನ್ನು ಮಾಡ್ಕೊಂಡು ದಾರನ ಈ ರೀತಿ ಎಳ್ಕೊಳ್ಳೋಣ. ಎಳ್ಕೊಂಡು ಪುನಃ ಇಲ್ಲಿ ನೋಡಿ, ಪುನಃ 4 ಬೀಡನ್ನು ಈ ಆರಿ ನೀಡಲ್ ಒಳಗಡೆ ಇನ್ಸಲ್ಟ್ ಮಾಡ್ಕೋಬೇಕು. 5 ಇದೆ, ಒಂದು ತೆಗೆದು ಬಿಡೋಣ. ನೋಡಿ, 5 ಇದ್ದರೂ ಏನೂ ಇಲ್ಲ, ಆದರೆ ನಿಮಗೆ ಹೇಳ್ಕೊಡ್ತಾ ಇರೋದ್ರಿಂದ ನಾನು ನೋಡಿ ಇದನ್ನು ಈ ರೀತಿ ಸೇಮ್ ಆ್ಯಸ್ it is ಅದೇ ಮೆಥಡು ನೋಡಿ ಈ ರೀತಿ ಇಟ್ಕೋಬೇಕು. ಈ 2 ಬೀಡನ್ನು ಮಾತ್ರ ಬಿಟ್ಕೋಬೇಕು ನಾವು. ಬಿಟ್ಕೊಂಡು ನೋಡಿ ಹೋಗಿದೆ ಈಗ ಅದು ದಾರದೊಳಗಡೆ. ಈಗ ನಾವು ಇದನ್ನು ಹಿಂದೆ ಎಳೆದುಕೊಂಡು ಈಗ ಇದನ್ನು ನಾವಿಲ್ಲೇ ಹೋಲ್ಡ್ ಮಾಡಿ ಇಟ್ಕೋಬೇಕು. ಇಟ್ಕೊಂಡು ನೋಡಿ ಈ ದಾರನ ತಗೊಂಡು ಈ ನೀಡಲ್ ಸಹಾಯದಿಂದ ಮೇಲ್ಗಡೆ ಎತ್ಕೊಳ್ಳೋಣ. ಎತ್ಕೊಂಡು ಉಳಿದಿರುವಂಥ ಏನು ಬೀಡಿದೆಯಲ್ಲ ಅದನ್ನು ಈ ರೀತಿ ಹಾಕೊಂಡು ನಾವು ಹ್ಯಾಂಡಲ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀವು ಪ್ರಾಕ್ಟೀಸ್ ಮಾಡಿದಾಗ ನಿಮ್ಗೆ ಈಸಿ ಅಂತ ಅನ್ನಿಸ್ತಿದೆ ತಾನೇ? ಅದೇ ರೀತಿ ಈಸಿ ಮೆಥಡಲ್ಲೇ ಫಸ್ಟು ಕಲಿಯುವಾಗ ಕಲಿಬೇಕು. ಒಂದೇ ಸತಿ ಎಲ್ಲನೂ ಮಾಡ್ತೀನಿ ಅಂದರೆ ಅದು ಆಗದೇ ಇರೋ ಕೆಲಸ, ಆಗ ಟೈಮು ವೇಸ್ಟ್ ಆಗುತ್ತೆ. ನಾವು ಮಾಡುವಂಥ ನಮಗೆ ಬೇಜಾರಾಗಿಬಿಟ್ಟು ಆ ಕೆಲಸನ ಅಲ್ಲೇ ಡ್ರಾಪ್ ಮಾಡಿಬಿಡ್ತೀವಿ. ಅದಕ್ಕೋಸ್ಕರ ಆ ರೀತಿ ಮಾಡ್ಕೋಬೇಡಿ. ಸೊ ಈಗ ನೋಡಿ, ಸರಿಯಾಗಿ ಇನ್ನೊಂದು ಸತಿ ನೋಡ್ಕೊಳ್ಳಿ. ಎರಡನ್ನು ನೀಡಲ್ ಒಳಗಡೆಯಿಂದ ದಾರದೊಳಗಡೆಗೆ ಬಿಟ್ಟಿದ್ದೀನಿ. ಮತ್ತು ಉಳಿದಿರುವಂಥ 2 ಬೀಡನ್ನು ನಾನು ಕೈಯಲ್ಲೇ ಹೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ ಬೆರಳು ಸಹಾಯದಿಂದ. ಈಗ ಇದಕ್ಕೆ ಕೆಳಗಡೆಯಿಂದ ದಾರನ ಸುತ್ತಬಿಟ್ಟು ಇದನ್ನು ರೊಟೇಟ್ ಮಾಡಿ ದಾರನ ಎತ್ಕೋಬೇಕು. ಉಳಿದಿರುವಂಥ ನೋಡಿದ್ರಲ್ಲ, ಉಳಿದಿರುವಂಥ 2 ಬೀಡನ್ನು ಅಷ್ಟೇ ಒಳಗಡೆ ಹಾಕಿ ಅದನ್ನು ಅಷ್ಟೇ ಸೇಮ್ ಮೆಥಡಲ್ಲಿ ನಾವು ನೋಡಿ ನೋಡಿ ಇದನ್ನು ಈ ರೀತಿ ಬಿಟ್ಕೊಂಡಾಗ ಅಲ್ಲೇ ಬಿಟ್ಬಿಟ್ಟು ನಾನು ಮೊದಲಿಂದ ಹೇಳಿದ್ದೀನಿ, ಸ್ವಲ್ಪ ಏನಾರ ಮಿಸ್ಟೇಕಾಗಿ ನಿಮ್ಗೆ ದಾರ ಬಂತೋ ಇನ್ನೊಂದಾಯಿತು ಆದಾಗ ಅಲ್ಲೇ ಬಿಟ್ಬಿಡ್ಬೇಕು ಸೂಜಿನ. ಬಿಟ್ಬಿಟ್ಟು ನೀವು ಮತ್ತೆ ಅದೇ ದಾರದೊಳಗೆ ಹಾಕಿ ತಗೋಬೇಕಾಗತ್ತೆ. ನೋಡಿದ್ರಲ್ಲ, ಈಗ ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಏನಾದರೂ ಇದ್ರ ಬಗ್ಗೆ ನಿಮಗೆ ಡೌಟ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆದಷ್ಟು ನಾನು ಡೌಟ್ ಕ್ಲಿಯರ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸೋದಕ್ಕೆ ಇದಕ್ಕೆ ನಾವು ಎಣ್ಣಾಟ ಹಾಕ್ಬೇಕಲ್ವ, ಎಣ್ಣಾಟ ಹಾಕೋದಂತ ಖಂಡಿತ ಮರಿಬೇಡಿ ನೀವು. ನೋಡಿ, ಈ ರೀತಿ ಎಳ್ಕೊಂಡು ಪುನಃ ಅದರೊಳಗಡೆಯಿಂದ ನಾನು ದಾರನ ತಗೋತೀನಿ. ನೀವು ಸಿಲ್ಕ್ ಥ್ರೆಡ್ಡೇ ಆಗ್ಬೋದು, ಕಾಟನ್ ಥ್ರೆಡ್ಡೇ ಆಗ್ಬೋದು, ಅಥವಾ ಜರಿ ಥ್ರೆಡ್ಡೇ ಆಗ್ಬೋದು. ಫಸ್ಟು ನೀವು ಲಾಕನ್ನು ಹಾಕೋದನ್ನು ಕಲೀರಿ. ನೋಡಿ, ನಾನು ಚಿಕ್ಕದಾಗಿ ಈಗ ತೋರಿಸ್ತಾ ಇದ್ದೀನಿ. ಈಗಾಗಲೇ ಸುಮಾರು ನೂರಾರು ಸತಿ ತೋರಿಸಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಇಲ್ಲಿಗೆ ಲಾಕ್ ಆಯಿತು. ಲಾಕ್ ಆದ ನಂತರ ಇದು ಏನೇ ಮಾಡಿದ್ರೂ ಅದು ಬಿಚ್ಚೋಗೋದಿಲ್ಲ. ಅಂಥ ಟೈಮಲ್ಲಿ ನೀವು ಲಾಕನ್ನು ಮಾಡೋದು ಖಂಡಿತ ಉತ್ತಮ ಅಂತ ಹೇಳ್ತಾ ನೋಡಿ, ಇಲ್ಲಿಂದ ಶುರುವಾಗಿ ಇಲ್ಲಿಗೆ ಎಂಡಾಗಿದೆ. ಇದನ್ನು ಯಾವ್ಯಾವ ಶೇಪಲ್ಲೆಲ್ಲ ಹಾಕ್ಬೋದು ಅಂತ ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ಖಂಡಿತವಾಗ್ಲೂ ಕಲೀರಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಹಿಂದಿನ ವೀಡಿಯೋಸನ್ನು ನೀವು ನೋಡಿ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಪ್ರತಿದಿನ ಪ್ರಾಕ್ಟೀಸ್ ಮಾಡಿ. ನೀವೆಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ನಿಮಗೆ ಅದು ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಸಿಗೋಣ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching friends. Thank you.